ನಮಸ್ಕಾರ ಕರ್ನಾಟಕ, ಇವತ್ತು ನಮ್ಮ ಮಂಡ್ಯದಲ್ಲಿ ಕೃಷಿ ಮೇಳ ಇತ್ತು. ನಾನು ಮುಖೇಶ್ ಇವತ್ತು ಕೃಷಿ ಮೇಳ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬನ್ನಿ ಹೋಗುವ.
Let's go.
ನೋಡಿ ಗಾಯ್ಸ್, ಇದೇ ಕೃಷಿ ಮೇಳ ಮಂಡ್ಯ ಬಿ ಸಿ ಫಾರ್ಮ್ ಅಲ್ಲಿ ಇವತ್ತು ಕೃಷಿ ಮೇಳ ಹಮ್ಮಿಕೊಂಡಿದ್ದು. ಇವತ್ತು ಜನ ಸಾಗರನೇ ಬಂದಿತ್ತು ಅನ್ಬೋದು. ನೀವು ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಬಂದಿದ್ದಾರೆ ಅಂತ. ಮೊದ ಮೊದಲಿಗೆ ನಮ್ಮ ಹಳ್ಳಿಕಾರ್ ನೋಡ್ಬಿಟ್ಟು ನಾವಂತೂ ಫುಲ್ ಖುಷಿ ಆಗ್ಬಿಟ್ಟು ನೋಡಿ ಹೆಂಗೈತೆ ಹಳ್ಳಿಕಾರು ಅಂತ, ಹಳ್ಳಿಕಾರ್ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದೆ ಹೊಟ್ಟಿದ್ದು ನಾವು ಎಲ್ಲಿ ಅಂದರೆ ಪಶು ಸಂಗೋಪನೆ ಏನು ಫುಲ್ಲು ನಮ್ಮನ್ನ ಇಲ್ಲಿಗೆ ಅಟ್ರಾಕ್ಟ್ ಮಾಡ್ತಾ ಐತೆ. ಹೋಗ್ತಾ ಇದ್ದೀವಿ ನೋಡೋದ ಹೆಂಗಿದೆ ಅಂತ. ಏನ್ ಗುರು ಹಳ್ಳಿಕಾರು ನೋಡೋಕ್ಕೆ ಒಂಥರ ಅಂದ ಚಂದ. ನೋಡಿ ಗೈಸ್ ಹೆಂಗೈತೆ ಅಂತ, ಯಾವ್ಯಾವ ರಾಜ್ಯದಿಂದ ಯಾವ್ಯಾವ ದೇಶ ಗ್ರಾಮದಿಂದ ಹೆಂಗೆಲ್ಲ ತಂದಿದ್ದಾರೆ ನಮ್ಮ ಇದು. ಇದ್ರ ಹೆಸರು ಬಂದ್ಬಿಟ್ಟು ಚಾದಾವಕ್ರ ಖಾದಿ ಅಂತ. ನೋಡಿ ಗೈಸ್ ಹೆಂಗೈತೆ ಅಂತ ಇದೆಲ್ಲ. ಇದು ನೋಡೋಕ್ಕೆ ಒಂಥರ ಚಂದ, ಜನರ ಪ್ರೀತಿಗಂತ ಈ ಹನಿ ಈ ಪ್ರಾಣಿಗಳ ಪ್ರೀತಿನೇ ಎಷ್ಟು ಚಂದ ಗೈಸ್. ಡಾಂಗಿ ತಲಿ ಅಂತ ಇದು ನಿಮ್ಗೋಸ್ಕರ ಎಂತೆಂಥ ಹಸು ಕರುಗಳು ಕಾಣ್ತಿವೆ, ಎಷ್ಟು ಚಂದ ಕಾಣ್ತೈತೆ ನೋಡಿ ಗೈಸ್. ಇದು ಯಾವ ತಳಿ ಪುಂಗ್ ಇದು ಯಾವ್ದೋ ಪುಂಗನೂರು ತಳಿ ಅಂತ ಗೈಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇವೆ ನೋಡಿ ಎಲ್ಲ. ಎಷ್ಟ್ ಚಂದ ಐತಿ ನೋಡಿ ಕೃಷಿ ಮೇಳ. ಬನ್ನಿ ಮಂಡ್ಯಕ್ಕೆ ಒಂದ್ಸಲ ಕೃಷಿ ಮೇಳ ನೋಡಿ ಆನಂದಿಸಿ ಆನಂದಿಸಿ ಅಂತ ಹೇಳ್ತಾ ಮತ್ತೆ ಇನ್ನೂ ನೆಕ್ಸ್ಟ್ ಎಲ್ಲೆ ಎಲ್ಲೆಲ್ಲಿದೆ ಅದಕ್ಕೆ ನೋಡಿ ತೋರಿಸ್ತೀನಿ ಗೈಸ್, ನೋಡಿ ಮಿಸ್ ಮಾಡಬೇಡಿ. ಮುದ್ದಾಗೈತೆ ನೋಡಿ ಗೈಸ್ ಕರು. ನೋಡಿ ಈ ಮನುಷ್ಯರು ಕೊಡೋ ಪ್ರೀತಿಗಿಂತ ಈ ಪ್ರಾಣಿಗಳು ಕೊಡೋ ಪ್ರೀತಿ ಎಷ್ಟು ಚೆನ್ನಾಗೈತೆ ಅಂತ. ಒಂದ್ಸಲ ಪ್ರೀತಿ ಕೊಟ್ರೆ ಸಾಕು, ಕೊನೆ ಜೀವ ಇರೋ ಕೊಟ್ಟು ಉಳಿಸ್ಕೊತವೆ. ಬನ್ನಿ ನೆಕ್ಸ್ಟ್ ಎಲ್ಲೆಲ್ಲೈತೆ ಹೋಗೋದ. ಬಂಡೂರು ಕುರಿ ಎಷ್ಟು ಚಂದ ಉಂಟು ನೋಡಿ ಗಾಯ್ಸ್. ಹ್ಮ್ ಹಳ್ಳಿಕಾರು ಎಷ್ಟು ಮುದ್ದಾಗೈತೆ ಅಂತ ಕೇಳೋದ. ಯಾವ್ರದು ಬ್ರೋ ಇದು?
ಇದು ಕನಕಪುರ.
ಹಾ ಎಷ್ಟು ಎಷ್ಟು? ಆರೂವರೆ ಲಕ್ಷ. ಸರಿ ಬ್ರೋ. ಯಾ ನಿಮ್ಮ ಹೆಸರು? ನಿಮ್ಮ ಹೆಸರು ರೋಹಿತ್ ಅಂತನಾ? ಸರಿ. ಕನಕಪುರದ ಹಳ್ಳಿಕರ ನೋಡ್ಬಿಟ್ಟು ಗಾಸಾಬಿಟ್ಟೆ ಆರು ಲಕ್ಷ ಈ ಹಳ್ಳಿಕರುಗೆ. ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದೆ ನೋಡಿ ಗಾಯ್ಸ್, ಹೆಂಗೆ ಜೋಡ್ ಎತ್ತುಗಳು.
ಯಾವ ಊರರ್ದು ಅಣ್ಣ ಇದು? ಕೊಳಲು. ಸರಿ ಅಣ್ಣ. ಐದು ಲಕ್ಷ ಅಂತೆ ನೋಡಿ ಗೈಸ್ ಇದು. ತಾಳ್ಪತರಿಗೆ ಅಂತ ಐದು ಲಕ್ಷ ಕುರಿ ಅಂತೆ ಗೈಸ್. ಹೆಂಗಿದೆ ನೋಡಿ.
ಮಾಡಲ್ಲ, ನಾನೇ ಹೇಳ್ತಿರೋದು ಕ್ರಾಸ್ ಮರಿಗಳನ್ನ ಬನ್ನೂರು ಮಟನ್ ಅಂತ ಅಂದ್ಬಿಟ್ಟು ಮಾಡ್ತಿರೋದು.
ಕುಳ್ಳುಗುರಿ ಅಲ್ವಾ? ಬನ್ನೂರು ಕುರಿ.
ತಾಳ್ಪತರಿಗೆ ಅಂತ ಐದು ಲಕ್ಷ ಕುರಿ ಅಂತೆ ಗೈಸ್. ಹೆಂಗಿದೆ ನೋಡಿ.
ಕುಳ್ಳುಗುರಿ ಅಲ್ವಾ? ಬನ್ನೂರು ಕುರಿ.
ಎಮ್ಮೆ ಹರ್ಸಿಲ್ವಾ? ಹರ್ಸಿಲ್ವಾ ಎಮ್ಮೆ?
ಎಲ್ಲ ನಾವು ನಾವಂತೂ ಫುಲ್ ಫಿದಾ ಆಗ್ಬಿಟ್ಟೆ ಗಾಯ್ಸ್. ಏನಂತೀವಿ ಅಂದರೆ ಹಳ್ಳಿಕಾರ್ ಬೆಳೆಸಿ, ಹಳ್ಳಿಕಾರ್ ಉಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಬೇರೆ ಕಡೆ ಹೋಗೋದ ಬನ್ನಿ. ರೈತನ ಗೊತ್ತು ಇಡೀ ದೇಶಕ್ಕೆ ಗೊತ್ತು ಅಂತ ಮುಂದೆ ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಗಾಯ್ಸ್,
ನಮ್ಮ ಹುಡುಗರು ನೋಡ್ಬಿಟ್ಟು ಅಲ್ಲಿ ವೈಸ್ ಪ್ರಿನ್ಸಿಪಾಲ್ ಕೂತಿದ್ದಾರೆ, ಮಾತಾಡ್ಸು ಅಂದ್ಬಿಟ್ಟು ಕ್ಲಾಸು ಕೊಟ್ಟರು. ನಾನು ಹೋಗಿ ಒಂದು ಸ್ವಲ್ಪ ಭಯ ಇತ್ತು, ಹಾಗಾದ್ರು ಮಾತಾಡಿಸ್ದೆ. ಅವ್ರು ಏನು ಅನ್ನಿಲ್ಲ, ಒಂದು ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ಅದಕ್ಕೆ ನಮ್ಮ ಕಾಲೇಜಲ್ಲಿ ಇಂಥ ಪ್ರಿನ್ಸಿಪಾಲ್ ಇರೋದು ಅಂತ ಹೇಳ್ತಾ ನಾನು ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ನೆಕ್ಸ್ಟ್ ಬೇರೆ ಕಡೆ ಹೊರಟೆ.
ಇದೇ ಸ್ಟೇಜು. ಹಂಗೆ ಇಲ್ಲಿ ಬಂತು ಅಂದರೆ ಕೃಷಿ ಮೇಳ. ಕೃಷಿ ಮೇಳಕ್ಕೆ ಹೋಯ್ತಾ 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 ಇಲ್ಲಿ ಸ್ಟಾಲ್ಗಳೈತೆ. ಆ ಸ್ಟಾಲಲ್ಲಿ ಕೊನೆ ಸ್ಟಾಲೇನ ಪಿ ಎಸ್ ಕಾಲೇಜ್ದು ಪ್ಯಾನಲ್ ಸ್ಟಾಲ್ ಐತೆ. ನೆಕ್ಸ್ಟ್ ಹೋಗುವ ಬನ್ನಿ. ನಮ್ಮ ಕಾಲೇಜ್ ಐಕ್ಳು ಬಂದ್ಬಿಟ್ಟು ನಮ್ಮ ಕಾಲೇಜ್ದು ಸ್ಟಾಲ್ ನೋಡ್ಬಿಟ್ಟು ಎಲ್ಲೇ ಸಿಕ್ಕಿಲ್ಲ ಅಂತ ಇದ್ರು. ಅವ್ರಿಗೆ ತೋರ್ಸಕ್ ಕರ್ಕ ಹೋಯ್ತಾ ಇದಾರೆ ನೋಡಿ ಗಾಯ್ಸ್. ಇವತ್ತಿಗೆ ಇವಸ್ ಸರಿನಾ? ಸರಿ. ಹಾಂ, ಕೃಷಿ ಪರಿಹಾರಗಳು, ಅಗ್ನಿ ಟೋಟ್ಸ್ ಏನೇನಿದೆ ನೋಡೋಣ ಬನ್ನಿ. ನೋಪ್ಪ, ಜಾಲೆಟ್ ಸೀಡ್ಸ್ ಎಲ್ಲ ಇಟ್ಟಿದ್ದಾರೆ ಇಲ್ಲೆಲ್ಲ. I and sweets fry ಈ ಕಡೆಯಿಂದ ಏನು ವೆರ ವೆರೈಟೀಸ್ ತರಕಾರೀಸ್ಗಳಿದೆ. ಇಲ್ಲೇನಿಲ್ಲ ಗಾಯ್ಸ್, ಇಲ್ಲಿ ಬಂತು ಅಂದರೆ ಔಷಧಿ ಸ್ಪ್ರೇಯರ್ ಏನೇನು ರೈತರು ಯೂಸ್ ಮಾಡ್ಬೋದು ಅಂತ ಇಲ್ಲಿ ಔಷಧಿ ಮತ್ತು ಅದ್ರ ಸಿಂಪಡಣೆಗಳಿವೆ, ಗೊಬ್ಬರಗಳಿವೆ, ಧಾನ್ಯ ಸಿರಿಧಾನ್ಯಗಳೆಲ್ಲ ಇದೆ. ನೆಕ್ಸ್ಟ್ ನಾವು ಎಂಟ್ರಿ ಕೊಟ್ಟಿದ್ದು ನರ್ಸರಿ. ಏನಪ್ಪ, ಕಾವೇರಿ ಸೀಡ್ಸ್ ಕಂಪ್ನಿ ಲಿಮಿಟೆಡ್ ಕಡೆಯಿಂದ ಜೋಳ ಎಲ್ಲ ಇದೆ. ಏನಪ್ಪ ಇಲ್ಲೆಲ್ಲ ಗಿಡ, ವೆರ್ ವೆರೈಟೀಸ್ ಆಫ್ ಫ್ರೂಟ್ಸ್ಗಳೆಲ್ಲ ಗಿಡಗಳಿವೆ. ನಿಮ್ಮ ಊರ್ ಕಡೆ ಎಲ್ಲ ಮಂಗನ್ ಕಾಟ ಇತ್ತು ಅಂದರೆ ಈ ಮಂಗನ್ಗೆ ಓಡ್ಸೋಕ್ಕೆ ಗಣ್ಣಿದೆ ನೋಡಿ ಗೈಸ್. ವೆರ್ ವೆರೈಟೀಸ್ ಆಫ್ ತಿಂಡಿ ತಿನಿಸುಗಳೆಲ್ಲ ಇದೆ. ಏನಪ್ಪ ಸ್ವಾರಕಾಯಿ ಗೀರಾಕಾಯಿ ಹೀರಾಕಾಯಿನೆಲ್ಲ ಹಾಕವ್ರೆ ಅಂತ ನಾನು ಬಂದೆ ಇಲ್ಲಿಗೆ. ಏನ್ ಸಖತ್ತಾಗಿದೆ ನೋಡಿ ಈಗ ಸಿರಿಧಾನ್ಯಗಳೆಲ್ಲ. ನೆಕ್ಸ್ಟ್ ನಾವು ಬಂದಿದ್ದು ಕೃಷಿ ಮೇಳ. ಕೃಷಿ ಮೇಳ ಮಂಡ್ಯ ಏನೇನಿದೆ ನೋಡೋದ ಬನ್ನಿ. ಏನಪ್ಪ ಏನೇನೋ ಮಾಡಾರೆ ಅಂತ ನೋಡ್ತಾ ಇದೆ. ರೈತ ಬಜಾರ್ ಮಾರ್ಟ್. ಓ ಏನೋ ಕೆ ಆರ್ ಎಸ್ ಡ್ಯಾಮ್ನೇ ತಕೊಬಂದು ಇಟ್ಟಂಗೈತೆ ಇಲ್ಲಿ ನೋಡಿ guys. K R S dam ಅಂತೆ. ನೆಕ್ಸ್ಟ್ ಹೋಗೋದ ಎಲ್ಲಿಗೆ? ಲಕ್ಸು ಗುಲಾಬ್ ಜಾಮೂನ್ ಸೆಂಟರ್ ಅಗ್ರಿ ವಾಲಾ.
ಗೈಸ್, ಎಷ್ಟಿದೆ ಗೊತ್ತಾ? ನನಗಂತೂ ಸುಸ್ತಾಗೈತು. ನಿಮಗೆ ಫುಲ್ ತೋರ್ಸೋ ಗಂಟೆ ನಾನು ಬಿಡಲ್ಲ. ನೋಡ್ತಿದ್ರು ಅಂದರೆ ನಮ್ಮ ಜನ ಸಾಯ್ತಾ ಇದ್ರು. ಏನೇ ಮಾಡ್ತಿರು, ಏನೇ ಕಷ್ಟ ಇದ್ರು ಇಷ್ಟ್ರ ಮಟ್ಟಿಗೆ ಬರಲ್ಲ. ಏನು ಸಿ ಎಮ್ ಮುಖ್ಯಮಂತ್ರಿ ಬರ್ತಾರೆ ಅಂದರೆ ಹಾಂ ಹೆಂಗೆ ಬರ್ತಾರೆ ನೋಡಿ. ಹಾಂ, ಏನಪ್ಪ ಆಂಬುಲೆನ್ಸ್ ಇಷ್ಟ್ರ ಮಟ್ಟಿಗೆ ಬರ್ತೈತೆ, ನಮ್ಮ ಏನಾದ್ರು ರೋಡಲ್ಲಿ ಆಕ್ಸಿಡೆಂಟ್ ಆಯಿತು ಏನಾಯಿತು ಅಂದ್ರು ಬಿ ಬರೋದೇ ಇಲ್ಲ ಸಿ ಎಮ್ ಹಿಂದೆ ಆಂಬುಲೆನ್ಸು. ಇದನ್ನೆಲ್ಲ ನೋಡ್ಬಿಟ್ಟು ನಮ್ಮ ಜನ ಬುದ್ಧಿ ಕಲಿಬೇಕು. ಸಿದ್ದರಾಮಯ್ಯ.
ಏನಪ್ಪ ಇಷ್ಟೊಂದು ಜನಕ್ಕೆಲ್ಲ ಊಟದ ವ್ಯವಸ್ಥೆ ಮಾಡ್ಸವ್ರೆ ಅಂತ ನಾವೊಂದು ಸ್ವಲ್ಪ ಶೈಕ್ ಆಗ್ಬಿಟ್ಟೆ. ಯಾಕೆ ನೋಡಿ, ಎಷ್ಟು ಮಟ್ಟಿಗೆ ಶಿಸ್ತಾಗಿ ಇಷ್ಟರ ಮಟ್ಟಿಗೆಲ್ಲ ಮಾಡಿದ್ದಾರೆ ಅಂದರೆ ಒಂದು ಸ್ವಲ್ಪ ಶಾಕ್ ಆಗ್ಬೇಕು. ಯಾಕಂದರೆ ಇಷ್ಟೊಂದು ಜನಕ್ಕೆಲ್ಲ ಬಡ್ಸೋದೇನು ತಮಾಷೆ ಆದ ವಿಷಯ ಅಲ್ಲ. ಅವ್ರು ಕಂಟ್ರೋಲ್ ಮಾಡಿ ಜನರನ್ನ ಒಂದೊಂದು ಕಡೆಯಲ್ಲಿ ನೀಟಾಗಿ ಕ್ಲೀನಾಗಿ ಬಡ್ಸೋದಂದ್ರೆ ತಮಾಷೆ ಆದ ವಿಷಯನೇ ಅಲ್ಲ. ನೋಡಿ, ಎಷ್ಟರ ಮಟ್ಟಿಗೆಲ್ಲ ಊಟನೆಲ್ಲ ಬಡಿಸ್ತಾ ಇದ್ದಾರೆ ಅಚ್ಚುಕಟ್ಟಾಗಿ. ಊಟ ಮಾತ್ರ ಮಸ್ತಾಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್.
ಏನ್ ಗೊತ್ತಾ ಗೈಸ್, ಸ್ವರ್ಗ ನರ್ಕ ಎಲ್ಲೂ ಇಲ್ಲ. ಸ್ವರ್ಗ ನರ್ಕ ಅನ್ನೋದು ಇಲ್ಲೇ. ಸತ್ತಾಗ ಎಲ್ಗೂ ಹೋಗಕ್ಕಾಗಲ್ಲ. ಏನ್ ಗೊತ್ತಾ, I T company, ಆ ಕಂಪ್ನಿ, ಈ ಕಂಪ್ನಿ ಅಂತ ಅಲ್ಲಿ ಇಲ್ಲಿ ಸಾಯೋ ಬದಲು ಒಂದು ಹತ್ತು ಎಕರೆ ಜಮೀನು ಮಾಡ್ಕೊಂಡು, ನಷ್ಟ ಇರುತ್ತೆ. ಒಂದ್ಸಲಿ ಲಾಟ್ರಿ ಅಂತ ಹೊಡೆದ್ರೆ, ಬಂಪರ್ ಬಹುಮಾನ ಹೊಡೆದ್ರೆ ಯಾರಿಗೂ ಕಮ್ಮಿ ಇಲ್ಲ. ನೋಡಿ ಎಷ್ಟು ಚಂದ ಉಂಟು ಇಲ್ಲೆಲ್ಲ, ಸ್ವರ್ಗ ಥರ ಐತೆ. ಹ್ಞೂ ಇಲ್ಲಿ ನೋಡಿ ಸುತ್ತಮುತ್ತ ಎಷ್ಟು ಚೆನ್ನಾಗಿ ಬಂದಿದ್ದಾರೆ. ಈಗಿನ ಕಾಲದಲ್ಲಿ ಈಗಿನ ಮಕ್ಕಳಿಗೆ ಇದನ್ನೆಲ್ಲ ತೋರಿಸ್ಬೇಕು. ಯಾಕಂದರೆ ಸುಮಾರು ಜನಕ್ಕೆ ಗೊತ್ತಿರಲ್ಲ ಹೆಂಗೆ ಏನು ಎತ್ಲ ಅಂತ. ಯಾಕಂದರೆ ಸುಮಾರು ಜನ ಇವಾಗ ಮೊಬೈಲಲ್ಲೇ ಇಟ್ಕೊಂಡು ಆಕಾಶ ಎಲ್ಲಿ ಹೆಂಗೆ ಬೆಳೆಯೋದು, ಭತ್ತ ಹೆಂಗೆ ಬೆಳೆಯೋದು, ರಾಗಿ ಹೆಂಗೆ ಬೆಳೆಯೋದು ಅಂತ ಕೇಳಿದ್ರೆ ಮರದಲ್ಲಿ ಬೆಳೆಯೋದು ಹಂಗೆ ಹಿಂಗೆ ಅಂತಾರೆ. ಒಂದ್ಸಲ ಈ ಥರ ಸಿಕ್ಕದೆ ಅವಕಾಶನ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆ ಗೊತ್ತಾ, ಮುಂದಿನ ಪೀಳಿಗೆಗಳಲ್ಲಿ ಇದೆಲ್ಲ ಕಾಣೋಕ್ಕಾಗಲ್ಲ. ಯಾಕಂದರೆ ಇವಾಗ ಸಿಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತೈತೆ ಕಬ್ಬು ಗಿಬ್ಬು ರಾಗಿ ಎಲ್ಲ. ಹಾಂ, ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೊಂದು ಯಾವ್ದಾದ್ರು ಸಿಕ್ಕರೆ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ. ಸಿಗುವ ಮತ್ತೆ, ಬಾಯ್ ಬಾಯ್.